ಆದ ಕಾರಣ ನಮ್ಮ ಸಮುದಾಯಕ್ಕೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದ ವರ್ಗ ಅಂತ ನೀಡುವುದರ ಬದಲಾಗಿ ಹಿಂದುಳಿದ ವರ್ಗ ಅಂತ ಹೇಳಿ ಮಾನ್ಯ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಪರಿಗಣನೆ ಮಾಡಬೇಕಂತ ಹೇಳಿ ವಿನಂತಿ ಮಾಡ್ತೇನೆ. ಈ ಟೂ ಎ ಮೀಸಲಾತಿ ಹೋರಾಟದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎರಡು ಬಾರಿ ನಮ್ಮ ಸಮುದಾಯದ ನಿಯೋಗ ಹೋದಾಗ, ಸ್ವಾಮೀಜಿಯವರ ನೇತೃತ್ವದಲ್ಲಿ ಒಂದು ಬಾರಿ ಸಮಾಜದ ಮುಖಂಡರು ಮತ್ತು ವಕೀಲರ ಜೊತೆಗೆ ಹೋದಾಗ, ಇಲ್ಲ ಬಸವರಾಜ ಬೊಮ್ಮಾಯಿ ಕೊಟ್ಟಂತ ಮಾತಿನಂತೆ ನಾನು ಕೊಟ್ಟು ಕೋರ್ಟ್ನಲ್ಲಿ ನಾನು ಯಥಾಸ್ಥಿತಿ ಟುಡಿಯನ್ನು ಕೊಟ್ಟು ಅಲ್ಪಸಂಖ್ಯಾತರ ಟು ಬಿ ಮೀಸಲಾತಿಯನ್ನ ಮತ್ತೆ ನಾವು ಯಥಾಸ್ಥಿತಿ ಮುಂದುವರಿಸ್ತೀವಿ ಅಂತ ಅಪ್ಡೇಟ್ ಕೊಟ್ಟ ಕೊಟ್ಟಾಗ ನಾನು ಕೊಡೋದಿಲ್ಲ. ನನಗೆ ಅದರದೇ ಆದ ಒಂದು ಕಾನೂನು ತಜ್ಞರ ಜೊತೆಗೆ ಚರ್ಚಿಸಿ ನಾನು ನಿಮ್ಮ ಸಮುದಾಯಕ್ಕೆ ನ್ಯಾಯವನ್ನು ಒದಗಿಸಿಕೊಡ್ತೀನಿ ಅಂದಾಗ, ಇಲ್ಲ ನೀವು ಮಾತು ಕೊಡಬೇಕಂದಾಗ ನಾನು ಮಾತು ಕೊಡೋದಿಲ್ಲ ಅಂತ ಸಿದ್ದರಾಮಯ್ಯ ಸಾಹೇಬ್ ಹೇಳಿದ್ರು ಸತ್ಯ. ಬಹುಶಃ ಜಾತಿಯ ಒಂದೇ ಸಮುದಾಯಕ್ಕೆ ಎಲ್ಲಿಯೂ ಕೂಡ ಮೀಸಲಾತಿಯನ್ನು ಕೊಡಕ್ಕೆ ಬರೋದಿಲ್ಲ. ಎಲ್ಲ ಸಮುದಾಯಗಳ ಒಂದು ಸಮೀಕ್ಷೆ, ಜನಸಂಖ್ಯೆ ಆಧಾರಿತ ಮೀಸಲಾತಿಯನ್ನು ಪ್ರಕಟಣೆ ಮಾಡಿದಾಗ ಮಾತ್ರ ನಮ್ಮ ಸಮುದಾಯಕ್ಕೆ ಮೀಸಲಾತಿ ಸಿಗುತ್ತಾ ಅಂತಕ್ಕಂಥದ್ದು ನಮ್ಮ ಅನೇಕ ಹಿರಿಯ ವಕೀಲರ ವಾದ. ಆ ಕಾಲ ಪರಿಪಕ್ವವಾಗಿತ್ತು. ನಾವೆಲ್ಲೇ ಒಂದ್ ಕಡೆ ಸರ್ಕಾರಗಳನ್ನ, ಇವತ್ತು ಬಿಜೆಪಿ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಇನ್ನೊಂದು ಮತ್ತೊಂದು ಸರ್ಕಾರಗಳು ಬರ್ಬೋದು. ಸರ್ಕಾರದ ಜನಪ್ರತಿನಿಧಿಗಳನ್ನ, ಸರ್ಕಾರದಲ್ಲಿರ್ತಕ್ಕಂಥ ಕಾನೂನು ತೊಡಕುಗಳನ್ನ ತಿಳಿದುಕೊಂಡು ನಾವು ಹೋರಾಟ ಹೋರಾಟದ ಒಂದು ಭಾಗ ನಮ್ಮ ಒಂದು ಮನವಿಯನ್ನು ಕೂಡ ಆಯೋಗದಲ್ಲಿ ಕಳೆದ ಇಪ್ಪತ್ತೆಂಟು ಮೂವತ್ತು ವರ್ಷದ ಹೋರಾಟದಲ್ಲಿ ಒಂದು ಮನವಿಯನ್ನು ಕೂಡ ಆಯೋಗದವರು ತೆಗೆದುಕೊಳ್ತಿದ್ದಿಲ್ಲ, ಕಷ್ಟಪಟ್ಟಿಗೆ ಆಗ್ತಿದ್ರು. ಯಾವ ಹನ್ನೆರಡು ಹತ್ತರಿಂದ ಹನ್ನೆರಡು ಜನ ನಾವು ಅರಮನೆ ಮೈದಾನದಲ್ಲಿ ಸೇರಿದ್ವಿ. ಅವಾಗ ಆಯೋಗದವರು ನಮ್ಮನ್ನು ಕರೆದ್ರು, ನಮ್ಮ ಅರ್ಜಿಯನ್ನು ತೆಗೆದುಕೊಂಡ್ರು, ವಿಚಾರಣೆ ಮಾಡಿದ್ರು, ದಾಖಲಾತಿಗಳನ್ನು ತೆಗೆದುಕೊಂಡ್ರು, ಸರ್ವೆ ಮಾಡಿದ್ರು. ಆ ಸರ್ವೆದಲ್ಲಿ ಇನ್ನೂ ಹನ್ನೆರಡು ಜಿಲ್ಲೆಗಳ ಸರ್ವೆ ಬಾಕಿ ಇದೆ. ಮಧ್ಯಂತರ ಅದೇ ತೆರನಾಗಿ ಅವಸರದಲ್ಲಿ ಮಾನ್ಯ ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿಯಾದ ಬೊಮ್ಮಾಯಿ ಅವರು ನಮಗೆ ಕೂಡಿ ಕೊಟ್ಟು ಮತ್ತೆ ನಮಗೆ ಮೋಸವನ್ನು ಮಾಡಿದ್ರು, ತಾಯಿ ಮೇಲೆ ಪ್ರಮಾಣ ಮಾಡಿದ್ರು. ನಾವು ಪೂಜ್ಯರಿಗೆ ನಮ್ಮ ಸಾಹೇಬರು, ಕಾಶಪ್ಪನವರ್ ಸಾಹೇಬರು, ನಾವೆಲ್ಲ ಟ್ರಸ್ಟಿಗಳು, ಸಮಾಜ ಮುಖಂಡರು ಹೇಳಿದ್ವಿ, ಹೋರಾಟ ಒಂದು ಭಾಗ, ಹೋರಾಟದ ನಂತರದಲ್ಲಿ ಮೀಸಲಾತಿಯನ್ನು ಪಡೆದುಕೊಳ್ಳುವುದು ನಿರಂತರ ಪ್ರಕ್ರಿಯೆ, ಒಂದೇ ದಿನಕ್ಕೆ ಯಾವುದು ಸಿಗುವುದಿಲ್ಲ. ಇವತ್ತು ಜಾತಿ ಜನಾಂಗ ಜಾರ್ಖಂಡ್ನಲ್ಲಿ ಹೋರಾಟ ಇರ್ಬೋದು, ಪಟೇಲರ ಹೋರಾಟ ಇರ್ಬೋದು, ಮರಾಠದ ಮಹಾರಾಷ್ಟ್ರದ ಹೋರಾಟ ಇರ್ಬೋದು, ಸುದೀರ್ಘವಾದ ಹೋರಾಟಗಳನ್ನು ನಾವು ಮಾಡಿದಾಗ ನಮ್ಮ ಸಮುದಾಯದ ಹೋರಾಟ ಕೇವಲ ಮೂರರಿಂದ ನಾಲ್ಕು ವರ್ಷದಲ್ಲಿ ಒಂದು ಹಂತಕ್ಕೆ ಬಂದಾಗ ಪದೇ ಪದೇ ಹೋರಾಟಗಳನ್ನು ಮಾಡೋದ್ರ ಮುಖಾಂತರ ನಾವು ಸರ್ಕಾರದ ಕೆಂಗಣ್ಣಿಗೆ ಗುರಿಯಾಗಿ ಆಯ್ತು ಅಂತ ನನಗೆ ಅನಿಸ್ತಾ ಇದೆ, ನನ್ನ ವೈಯಕ್ತಿಕ ಅಭಿಪ್ರಾಯ. ಆದರೆ ಮೀಸಲಾತಿಯನ್ನು ಪಡೆಯೋದು ಕೇವಲ ಸ್ವಾಮೀಜಿಯವರ ಕೆಲಸ ಅಷ್ಟೇ ಅಲ್ಲ, ನಮ್ಮದು ಕೆಲಸ ಇದೆ. ಇಲ್ಲಿ ಸಮುದಾಯ ಅಂತಂದಾಗ ಸ್ವಾಮೀಜಿಗಳನ್ನೇ ಕೇಂದ್ರೀಕರಿಸುವುದು ಅಥವಾ ಒಬ್ಬ ರಾಜಕಾರಣಿಗಳನ್ನು ಕೇಂದ್ರೀಕರಿಸುವುದು ಅಥವಾ ಇಲ್ಲಿರ್ತಕ್ಕಂಥ ಯಾವುದೋ ಒಬ್ಬ ವ್ಯಕ್ತಿಯನ್ನು ಕೇಂದ್ರೀಕರಿಸುವುದು ಸಮುದಾಯದ ಕೆಲಸ ಅಲ್ಲ. ಸಮುದಾಯದ ಗುರುಗಳ ಕೆಲಸ ಏನಪ್ಪಾ ಅಂತಂದ್ರೆ ಎಲ್ಲರನ್ನ ತಮ್ಮೊಂದಿಗೆ ತೆಗೆದುಕೊಂಡು ಒಳಗೊಳ್ಳುವಿಕೆ ಮುಖಾಂತರ ಭಾತೃತ್ವ ಭಾವನೆಯಿಂದ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿತ್ತು. ಅವರು ಎಲ್ಲೋ ಒಂದ್ ಕಡೆ ರಾಜಕೀಯವಾಗಿ ತಮ್ಮ ನಿಲುವುಗಳನ್ನು ಪ್ರಕಟ ಮಾಡ್ತಾ ಹೋಗಿ ನಮ್ಮ ಸಮುದಾಯವನ್ನು ಈ ಪರಿಸ್ಥಿತಿ ತರಲಿಕ್ಕೆ ಕಾರಣೀಭೂತರಾದರು ಅಂತ ಅನೇಕ ತೀರ್ಮಾನಗಳನ್ನು ಮೊನ್ನೆ ನಮ್ಮ ಸಿ ಸಿ ಪಾಟೀಲ್ ಸಾಹೇಬ್ ಹೇಳಿದ್ರು, ನಾವು ಅಲ್ಲೇ ಒಂದು ಜಾಗ ತಗೊಂಡು ಮಾಡಕ್ ಹೋಗ್ತೀವಿ ಅಂತ ಹೇಳಿ.
ಒಬ್ಬ ಮಾಜಿ ಸಚಿವರಾಗಿ, ಪ್ರಸ್ತುತ ಶಾಸಕರಾಗಿ ನಿಮ್ಮ ವಿಚಾರಗಳನ್ನ ಮಾಧ್ಯಮಗಳ ಮುಂದೆ ಮಾತನಾಡುವಾಗ ವಿಚಾರ ಮಾಡಿ ಮಾತಾಡಬೇಕು. ಆಲ್ರೆಡಿ ಒಂದು ಪೀಠ ಇದೆ, ಪೀಠ ಡೆವಲಪ್ಮೆಂಟ್ ಆಗಿಲ್ಲ, ಮಠ ಡೆವಲಪ್ಮೆಂಟ್ ಆಗಿಲ್ಲ ಅಂತ ಹೇಳ್ತಂತ ಸಚಿವರು, ನೀವು ಲೋಕೋಪಯೋಗಿ ಸಚಿವರಿದ್ರಲ್ಲ, ನೀವು ಒಂದು ಏನಾದ್ರು ಒಂದು ಅಲ್ಲಿ ಹಾಸ್ಟೆಲ್ ಅನ್ನ, ಉಚಿತ ಪ್ರಸಾದ ನಿಲಯವನ್ನ, ಒಂದು ಶಾಲೆಯನ್ನು ಕಟ್ಟಬಹುದಿತ್ತಲ್ಲ. ನಮ್ಮ ಸಾಹೇಬರು ಏಪ್ರಿಲ್ ಇಪ್ಪತ್ತೆರಡರಂದು ಸಭೆಯನ್ನು ಕರಿತೀನಿ ಅಂತ ಹೇಳಿದರು. ಆ ಸಭೆಯನ್ನ ನಾವು ಏಪ್ರಿಲ್ ಹತ್ತೊಂಬತ್ತರಂದು ಮುಂಜಾನೆ ಹನ್ನೊಂದುವರೆಗೆ ಸಭೆಯನ್ನು ಕರೆದಿದ್ದೀವಿ. ಆ ಸಭೆಗೆ ಸಮುದಾಯದ ಎಲ್ಲ ಮಂತ್ರಿಗಳು, ಮಾಜಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಶಾಸಕರು ಹಾಗೂ ಎಲ್ಲ ರಾಜ್ಯದ ಎಲ್ಲ ಘಟಕಗಳ ಪದಾಧಿಕಾರಿಗಳು, ಪಂಚ ಸೇನೆ ಇರ್ಬೋದು, ರೈತ ಘಟಕ ಇರ್ಬೋದು, ಯುವ ಘಟಕ ಇರ್ಬೋದು, ಚೆನ್ನಮ್ಮ ಬಳಗ ಇರ್ಬೋದು, ಎಲ್ಲ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರ ರಾಜ್ಯ ಮಟ್ಟದ ಸಭೆಯನ್ನ ಶ್ರೀಪೀಠದ ಕುರಿತು ಮಹತ್ವವಾದ ನಿರ್ಧಾರವನ್ನು ಪ್ರಕಟಣೆಯನ್ನ ಅಂದು ಮಾಡುವುದಿದ್ದು, ಎಲ್ಲರೂ ಕೂಡ ಈ ಸಮುದಾಯದ ಕಟ್ಟ ಕಡೆಯ ವ್ಯಕ್ತಿ ಕೂಡ ಈ ಒಂದು ತೀರ್ಮಾನದಲ್ಲಿ ತಮ್ಮ ಸಲಹೆಯನ್ನು ನೀಡಬೇಕು. ಸಮುದಾಯಕ್ಕೆ ಇವತ್ತು ಸ್ವಾಮೀಜಿಯವರು ದೊಡ್ಡವರಲ್ಲ, ಜನಪ್ರತಿನಿಧಿಗಳು ದೊಡ್ಡವರಲ್ಲ. ಇಲ್ಲಿ ಸಮುದಾಯ, ಸ್ವಾಮೀಜಿ, ಜನಪ್ರತಿನಿಧಿಗಳು, ಕಟ್ಟಕಡೆ ವ್ಯಕ್ತಿ ಕೂಡಿ ಸಂಘಟನೆ ಮಾಡಿದಾಗ ಸಮುದಾಯದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಪ್ರಗತಿಯನ್ನ ಸಾಧಿಸಲಿಕ್ಕೆ ಸಾಧ್ಯ ಇದೆ. ಇನ್ನೊಂದು ವಿನಂತಿ ನನ್ನ ಸಮುದಾಯದ ಮುಖಂಡರಲ್ಲಿ, ನಮ್ಮ ಯುವಕರಲ್ಲಿ ನಾನು ವಿನಂತಿ ಮಾಡ್ತೀನಿ, ನೀವೇನಾದರೂ ಸಮಾಜದ ಬಗ್ಗೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ವಿಷಯಗಳನ್ನು ಮತ್ತೊಮ್ಮೆ ಪರಾಮರ್ಶೆ ಮಾಡಿಕೊಂಡು ಮಾಧ್ಯಮಗಳ ಮುಂದಾಗಲಿ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ತಾವು ಮಾತಾಡಿ ಅಂತ ಹೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವುದೋ ಒಂದು ವಿಷಯಕ್ಕೆ ಇವತ್ತು ಅನೇಕ ಸಮುದಾಯಗಳ, ದೊಡ್ಡ ದೊಡ್ಡ ಸಮುದಾಯಗಳಿರ್ಬೋದು, ಸಣ್ಣ ಸಮುದಾಯಗಳಿರ್ಬೋದು ಅಥವಾ ಶೋಷಿತ ಸಮುದಾಯಗಳಿರ್ಬೋದು, ಎಲ್ಲವೂ ವೈಚಾರಿಕ ಸಂಘರ್ಷ ಎಲ್ಲ ಸಮುದಾಯಗಳಲ್ಲಿ ಇರುತ್ತೆ. ಆದರೆ ಆ ಒಂದು ಪರಿಸ್ಥಿತಿ ಯಾವ ರೀತಿ ಇರುತ್ತಪ್ಪ ಅಂತಂದ್ರೆ, ಅನಿವಾರ್ಯ ಒಂದು ಸಂದರ್ಭದಲ್ಲಿ ಕಠಿಣವಾದ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಪರ ವಿರೋಧ ಅಂತಕ್ಕಂಥ ವಿಷಯ ಇದ್ದೇ ಇರುತ್ತೆ. ಯಾಕೆ ಅದರ ಹಿನ್ನೆಲೆಯಲ್ಲಿ ಒಂದು ಸದುದ್ದೇಶವೂ ಇರುತ್ತೆ. ಆ ಸದುದ್ದೇಶವನ್ನ ಮುಂದಿನ ದಿನಗಳಲ್ಲಿ ನಾವು ಹೇಳ್ತೀವಿ. ಏಪ್ರಿಲ್ ಹತ್ತೊಂಬತ್ತರಂದು ಆ ನಿರ್ಧಾರ ಪ್ರಕಟ ಆಗುತ್ತೆ. ಯಾವುದೇ ರೀತಿಯ ಹೋರಾಟ, ಟು ಎ ಮೀಸಲಾತಿ ಹೋರಾಟ ನಿಂದ್ರೋದಿಲ್ಲ. ನಮ್ಮ ಟು ಎಗೆ ಸಮಾನಾಂತರವಾದ ಮೀಸಲಾತಿಯನ್ನು ಸರ್ಕಾರ ಕೊಟ್ಟರೆ ನಾವು ಸ್ವೀಕಾರ ಮಾಡ್ತೀವಿ. ಆಲ್ರೆಡಿ ಜಾತಿ ಆಧಾರಿತ ಜನಗಣತಿ ಸೋರಿಕೆ ಆಗಿದೆ. ಆ ಒಂದು ಹತ್ತು ವರ್ಷಗಳ ಹಿಂದಿನ ವರದಿ ಆಧಾರದ ಮೇಲೆ ಯಾವ ರೀತಿ ಮೀಸಲಾತಿಗಳು, ಮೀಸಲಾತಿ ವರ್ಗೀಕರಣ, ರಿಸರ್ವೇಷನ್ ಕ್ಲಾಸಿಫಿಕೇಶನ್ ಯಾವ ರೀತಿ ವಿಂಗಡಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇನ್ನೂ ಈ ವಾರದಲ್ಲಿ ಹಲವಾರು ಸಭೆಗಳು ಮಾತಾಡೋದ್ರ ಮುಖಾಂತರ ಸಮುದಾಯದಲ್ಲಿ ಪರ ಮತ್ತು ವಿರೋಧದ ಹೇಳಿಕೆ ನೀಡುವುದರ ಮುಖಾಂತರ ಸಮಾಜವನ್ನ ದಾರಿ ತಪ್ಪತಕ್ಕಂಥ ಕೆಲಸವನ್ನ ಮಾಡಬಾರ್ದು ಅಂತಕ್ಕಂಥ ಮಾತನ್ನು ನಾನು ಸಮುದಾಯದ ಪರವಾಗಿ ಅವರಿಗೆ ಎಚ್ಚರಿಕೆ ನೀಡ್ತೀನಿ. ಅದಕ್ಕೆ ದಯವಿಟ್ಟು ಮುದ್ರಣ ಮತ್ತು ಟಿವಿ ಮಾಧ್ಯಮ, ದೃಶ್ಯ ಮಾಧ್ಯಮದ ಎಲ್ಲ ಮಿತ್ರರನ್ನ ನಾನು ವಿನಂತಿ ಮಾಡ್ತೀನಿ. ಇದು ರಾಜ್ಯ ಮಟ್ಟದ ಸುದ್ದಿ ಆಗಬೇಕು. ಯಾಕಂದ್ರೆ ಆ ದಿನ ನಾವು ಸಭೆಯನ್ನ ಕೂಡಲ ಸಂಘದಲ್ಲಿ ಹತ್ತೊಂಬತ್ತರಂದು ಹನ್ನೊಂದುವರೆ ಗಂಟೆಗೆ ಎಲ್ಲ ಜನಪ್ರತಿನಿಧಿಗಳ, ಎಲ್ಲ ರಾಜ್ಯ ಮಟ್ಟದ ಪದಾಧಿಕಾರಿಗಳ, ಜಿಲ್ಲಾಧ್ಯಕ್ಷರ, ತಾಲೂಕಾಧ್ಯಕ್ಷರ ಸಭೆಯನ್ನು ಕರೆದು ಅಲ್ಲಿ ಎಲ್ಲರೂ ಒಂದು ಎಲ್ಲ ವಿಷಯಗಳ ಬಗ್ಗೆ, ಮೀಸಲಾತಿ ಇರ್ಬೋದು, ಮಠದ ಅಭಿವೃದ್ಧಿ ಇರ್ಬೋದು, ಅನೇಕ ವಿಷಯಗಳ ಬಗ್ಗೆ ಚರ್ಚಿಸಿ ಅಲ್ಲಿ ಸಾರ್ವತ್ರಿಕವಾದ ಅಭಿಪ್ರಾಯವನ್ನು ಸಂಗ್ರಹಿಸಿ ನಾವು ಮಹತ್ವವಾದ ನಿರ್ಧಾರವನ್ನ ನಮ್ಮ ಟ್ರಸ್ಟ್ಗಳು ಮತ್ತು ಸಮಾಜದ ಪದಾಧಿಕಾರಿಗಳು ಪ್ರಕಟಣೆ ಮಾಡ್ತಾರೆ ಅಂತ ಹೇಳಿ ನಾನು ಮಾತು.